ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಪಿ ಎಸ್ ಸಿಯ ಗ್ರೂಪ್ ಬಿ ರಿಸಲ್ಟ್ಸ್ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರಿ. ಆ, ಇವತ್ತು ಬೆಳಿಗ್ಗೆ ತಾನೇ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಗ್ರೂಪ್ ಬಿ ರಿಸಲ್ಟ್ ಅಪ್ಡೇಟ್ ಏನಾಗಿದೆ ಅಂತ. ಸೊ ಆಲ್ರೆಡಿ ಏನು ಉತ್ತರ ಪತ್ರಿಕೆಯ ಮೌಲ್ಯಮಾಪನವೆಲ್ಲವೂ ಕೂಡ ಮುಗಿದಿದ್ದು, ಇನ್ನೇನು ಒನ್ ಥರ್ಡ್ ಲಿಸ್ಟು ಒಂದು ಪಟ್ಟಿ ಬಿಡಬೇಕು, ಬಟ್ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಮಾಡ್ಲಾ ಮಾಡಲಾಗತ್ತೆ ಅಂತ. ಬಟ್ ಇವತ್ತು ಸಂಜೆ ಒಂದು ಅಪ್ಡೇಟ್ ಬಂದಿರುವಂಥದ್ದು, ನಾನ್ ಎಚ್ ಕೆ ಗ್ರೂಪ್ ಬಿ ಉಳಿಕೆ ಮೂಲ ವೃಂದದ ಗ್ರೂಪ್ ಬಿ ರಿಸಲ್ಟ್ದು ಒನ್ ಥರ್ಡ್ ಲಿಸ್ಟನ್ನು ಈಗಾಗಲೇ ಕೆ ಪಿ ಎಸ್ ಸಿ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಮಾಡಲಾಗಿದೆ. ಮೇ ಬಿ ನೆಕ್ಸ್ಟ್ ವೀಕು ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಅಥವಾ ಇದೇ ವೀಕಲ್ಲಿ ಬಂದರೂ ಬರ್ಬೋದು. ಶೋರ್ ರಿಸಲ್ಟ್ ಬರುತ್ತೆ. ಆ್ಯಂಡ್ ಅದರ ಜೊತೆ B B M P A E result ಅದು ಕೇಸ್ ನಡೀತಾ ಇದೆ ಹೈಕೋರ್ಟಲ್ಲಿ, ಈಗ ಆಲ್ರೆಡಿ ಸ್ಟೇ ಮಾಡಿಸಿದ್ದಾರೆ, ಹಾಗಾಗಿ ತಡೆಯಾಜ್ಞೆ ಇದೆ. ಒಟ್ಟಾರೆಯಾಗಿ ಈ ಒಂದು ಫಲಿತಾಂಶಗಳ ಕುರಿತಾಗಿ ಇವತ್ತು ಯಾವ್ದ್ಯಾವ್ದು ಫಲಿತಾಂಶ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇದೆ. ಬಟ್ ಇನ್ನು ವಿಡಿಯೋ ವಿಚಾರ ಬಗ್ಗೆ ಮಾಹಿತಿ ಇಲ್ಲ ಸದ್ಯಕ್ಕೆ, ಇಷ್ಟಂತೂ ಮಾಹಿತಿ ಇದೆ. ಆ್ಯಂಡ್ ತುಂಬಾ ಜನ ಲ್ಯಾಂಡ್ ಸರ್ವೆ ಅಂತ ಕೇಳ್ತಾ ಇದ್ರಿ, ಬೆಳಿಗ್ಗೆ ಕೂಡ ನಾನು ಅಪ್ಡೇಟ್ ತಿಳಿಸಿದ್ದೀನಿ. ಲ್ಯಾಂಡ್ ಸರ್ವೇರು ಆಲ್ರೆಡಿ ಒಳ ಮೀಸಲಾತಿನ ಅನ್ವಯಿಸಿ ಮರು ಅಧಿಸೂಚನೆ ಮಾಡುವಂತೆ ಕೆ ಪಿ ಎಸ್ ಸಿಗೆ ಸೂಚನೆ ನೀಡಿರೋದ್ರಿಂದ, ಸೊ ಸರ್ಕಾರದ ಸಚಿವರು ಕೂಡ ತುಂಬಾ ಜನ ಒತ್ತಡವನ್ನು ಹಾಕಿರೋದ್ರಿಂದ ಆ ಒಂದು ರೀನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾರೆಲ್ಲ ಪರೀಕ್ಷೆ ಶುಲ್ಕ ಕಟ್ಟಿದ್ದೀರಾ, ಎಲ್ಲವೂ ಆಗಿದೆ. ಸೊ ಅದು ಏನ್ ಮಾಡ್ತಾರೋ ಕೆ ಪಿ ಎಸ್ ಸಿಗೆ ಬಿಟ್ಟಿರುವಂಥದ್ದು ವಿಚಾರ. ಬಟ್ ಇಷ್ಟಂತೂ ಮಾಹಿತಿ ಇದೆ. ಗ್ರೂಪ್ ಬಿ ರಿಸಲ್ಟ್ಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಎಲ್ರಿಗೂ ಕೂಡ good news. And next notification ವಿಷಯಗಳು ಕೂಡ ನಾನು ಹೇಳಿದ್ದೆ, ಕೆ ಪಿ ಎಸ್ ಇಂದ ಯಾವಾಗ ಅಧಿಕೃತವಾಗಿ ನೋಟಿಫಿಕೇಶನ್ ಆರಂಭ ಆಗುತ್ತೆ ಅಂತಂದ್ರೆ ಜನವರಿ ತಿಂಗಳಿಂದ. ಕಾರಣ ಒಳ ಮೀಸಲಾತಿಯ ಪ್ರಕ್ರಿಯೆ ಡಿಸೆಂಬರ್ ತಿಂಗಳಲ್ಲಿ ಕೊನೆಯಾಗುತ್ತೆ. ಸೊ ಅಲ್ಲಿವರೆಗೂ ಯಾವುದೋ ನೋಟಿಫಿಕೇಶನ್ ಮಾಡಲ್ಲ. ಆ್ಯಂಡ್ ಕೆ ಇ ಎ ತುಂಬ ಕ್ವಿಕ್ ಆಗಿ ನೋಟಿಫಿಕೇಶನ್ಗಳನ್ನು ಮಾಡ್ತಾ ಇದೆ. ಆ್ಯಂಡ್ ಯಾವ ಯಾವ ವರ್ಗಕ್ಕೆ ಎಷ್ಟೆಷ್ಟು ಹುದ್ದೆಗಳನ್ನು ಒಂದು ಕ್ಲಾರಿಫಿಕೇಶನ್ ಕೂಡ ಇವತ್ತು ಬಿಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಎಲ್ಲವೂ ಕೂಡ ಸರಿಯಾಗಿ ನಡೀತಾ ಇದೆ. ಆದಷ್ಟು ಬೇಗ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐ, ಶಿಕ್ಷಕರ ನೇಮಕಾತಿ, ಬೇರೆ ಬೇರೆ ಆರೋಗ್ಯ ಇಲಾಖೆ ಎಲ್ಲ ನೇಮಕಾತಿಗಳು ಕೂಡ ಆಗಲಿ. ಇವೆಲ್ಲ ಕಾಯ್ತಾ ಇರುವಂಥ ಕನಸಿನ ಹುದ್ದೆ ನಿಮಗೆ ಸಿಗಲಿ ಅನ್ನುವಂಥದ್ದು ನನ್ನ ಆಶಯ. ಆ್ಯಂಡ್ ಕೆ ಪಿ ಎಸ್ ಸಿಯ ಒಂದು upcoming most expected notification S D F D A, ಬೇರೆ ಬೇರೆ sub register, E S I, excise sub inspector ಎಲ್ಲವೂ ಕೂಡ ಇದೆ. ಸೊ ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ಒಂದೊಂದೇ ವಿಡಿಯೋ ಮೂಲಕ ಯಾವ ಯಾವ ಇಲಾಖೆ ಎಷ್ಟೆಷ್ಟು ನೋಟಿಫಿಕೇಶನ್ ಅದನ್ನ ಈ ಹಿಂದೆ ಕೂಡ ತಿಳಿಸಿದ್ದೀನಿ. I think ಮತ್ತೆ ಯಾರಿಗೂ ಇನ್ನೂ ಅದು ಮಾಹಿತಿ ತಲುಪಿಲ್ಲ ಅಂದ್ರೆ ಇನ್ನೊಂದು ಬಾರಿ ಕೂಡ ವಿಡಿಯೋ ಮಾಡಿ ಕಂಪ್ಲೀಟ್ ಆಗಿ ಮಾಹಿತಿ ಯಾವ ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ, ಯಾವುದಕ್ಕೆಲ್ಲ ಎಷ್ಟು ಹುದ್ದೆಗಳ ಭರ್ತಿಗೆ ಆ, ಅನುಮೋದನೆ ಅಂದ್ರೆ ಆರ್ಥಿಕ ಇಲಾಖೆ ಅನುಮತಿ ಸಿಕ್ಕಿದೆ, ಸೊ ಯಾವ್ದ್ಯಾವ್ದು ಎಕ್ಸ್ಪೆಕ್ಟೆಡ್ ನೋಟಿಫಿಕೇಶನ್ ಇದೆ ಕೆ ಪಿ ಎಸ್ ಸಿದು, ಕೆ ಎದು, ಕೆ ಎಸ್ ಪಿದು ಎಲ್ಲವೂ ಕೂಡ. ಅಂದ್ರೆ ಕೆ ಎಸ್ ಪಿ ಮೀನ್ಸ್ ಅದೇ ಪೊಲೀಸ್ ಮತ್ತು ಸಬ್ ಇನ್ಸ್ಪೆಕ್ಟರ್, ಆ ಪರೀಕ್ಷೆಗಳನ್ನು ಕೂಡ ಕೆ ಎ ಅವರೇ ನಡೆಸ್ತಾರೆ ಅನ್ನುವಂಥದ್ದು ಇರುವಂಥ ಸದ್ಯಕ್ಕೆ ಇರುವಂಥ ಒಂದು ವಿಷಯ. ಸೊ ನೋಡೋಣ, ನೋಟಿಫಿಕೇಶನ್ ಆದ್ಮೇಲೆ ಗೊತ್ತಾಗುತ್ತೆ ಎಲ್ಲವೂ ಕೂಡ ಮಾಹಿತಿ. ಆ್ಯಂಡ್ ಏಜ್ ರಿಲ್ಯಾಕ್ಸೇಷನ್ ಇನ್ನೂ ಕೂಡ ಸರ್ಕಾರ ಸೀರಿಯಸ್ ಆಗಿ ಯಾವ ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡಿಲ್ಲ. ಒಟ್ಟಾರೆ ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಆಸ್ಪಿರೆಂಟ್ಸ್ಗಳ ಒಂದು ಬದುಕು ಚಿಂತಾಜನಕ ಆಗಿರೋದಂತಂದು ಸುಳ್ಳಲ್ಲ. ಯಾಕಂದ್ರೆ ಕಳೆದ ಒಂದು ಒಂದು ವರ್ಷದಿಂದ ಒಂದೇ ಒಂದು ನೋಟಿಫಿಕೇಶನ್ ಆಗಿರಲಿಲ್ಲ. ಅದಕ್ಕಿಂತ ಹಿಂದೆ ಕೂಡ ಅಷ್ಟೇ ಪಿ ಎಸ್ ಐಗೆ ಓದ್ತಾ ಇರೋರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ಡಿಗ್ರಿ ಮುಗಿಸಿ ಇಲ್ಲಿವರೆಗೂ ಇನ್ನು ಪಿ ಎಸ್ ಐ ನೋಟಿಫಿಕೇಶನ್ಗೆ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಅಂಡ್ ಕೆ ಎ ಎಸ್ ಕೋರ್ಟಲ್ಲಿ ಹೋಗಿ ಪೆಂಡಿಂಗ್ ಆಗಿದೆ. ಏನಾಗ್ಬೋದು ಕೆ ಎ ಎಸ್ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೌಟ್ ಇದೆ ನಿಮಗೂ ಕೂಡ. ಸೊ ಅದನ್ನು ನಾನು ಆಲ್ರೆಡಿ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೀನಿ, ರಿಸಲ್ಟ್ಗೆ ಕೋರ್ಟ್ ಸ್ಟೇ ಮಾಡಿರುವಂಥದ್ದು. ಬಟ್ ಅದು ನೋಡಿ, ಕೆ ಎ ಎಸ್ ಮೂರು ಹಂತದ್ದು, ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ. ಸೊ ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ನೀವು ಅಂದರೆ ಏನಿದೆ ಪರೀಕ್ಷೆಯ ಒಂದು ಪ್ರೊಸೆಸ್, ಎಕ್ಸಾಮ್ ಪ್ರೊಸೆಸ್ ಮಾಡಿ, ಅಂದರೆ ವ್ಯಾಲ್ಯೂಯೇಷನ್ ಆಗಿರ್ಬೋದು, ಆಯ್ಕೆ ಪಟ್ಟಿ, ಬಟ್ ಫೈನಲ್ ಸೆಲೆಕ್ಷನ್ ರಿಸಲ್ಟ್ ಬಿಡೋ ಹಂಗಿಲ್ಲ ಅಂತ. ಸೊ ಹಾಗಾಗಿ ಇವರು ಇಂಟರ್ವ್ಯೂ ಮಾಡ್ತಾರೆ, ಮೇನ್ಸ್ ರಿಸಲ್ಟ್ ಬಿಟ್ಟು ಏನು ಎತ್ತ ಅನ್ನೋದು ಕೋರ್ಟ್ ಆರ್ಡರ್ ಸಮೇತ ನಿಮಗೆ ನಾಳೆ ಒಂದು ವಿಡಿಯೋ ಮೂಲಕ ಕಂಪ್ಲೀಟ್ ಆದಂಥ ಮಾಹಿತಿ ಕೊಡ್ತೀನಿ. ಯಾಕಂದ್ರೆ ತುಂಬ ಮತ್ತೆ ಮತ್ತೆ ಡೌಟ್ಸ್ ಇದೆ, ಅದನ್ನು ಕೂಡ ತಿಳಿಸ್ತೀನಿ. ಒಟ್ಟಾರೆ ನಾನ್ ಎಸ್ ಕೆ group B result ಕುರಿತಾಗಿ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.